ಹೇಳಿ ಹೋಗ್ದಾರ. ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ ಉತ್ಪನ್ನ. ಇದರ ಜವಾಬ್ ಹೇಳು ಸಭಾದಾಗ ಯಾಕ ಅನುಮಾನ? ಇದರ ಜವಾಬ್ ಹೇಳು ಸಭಾದಾಗ ಯಾಕ ಅನುಮಾನ? ಏ ಮೊದಲ ಆದಿ ನಾರಾಯಣಗ ಆಲದ ಎಲೆ ಆಧಾರ. ಏ ಆಧಾರ ಇಲ್ಲದ ಯಾವ ದೇವ್ರ ಅಂತರ? ಮಾಸ್ತರ್, ಒಟ್ಟ ದೇವ್ರ ದೊಡ್ಡದೈತ್ರಿ, ಗಂಡ ದೇವ್ರ ಒಟ್ಟ ಹೆಣ್ಣು ದೇವ್ರ ಸಂಬಂಧ ಇಲ್ಲತ್ತ.
ಏನಾತ್ರಿ? ಹಾ ಹೇಳತಾನ.
ಪುರಾಣದೊಳಗ ಮಾತ್ರ ಒಟ್ಟ ಹೆಣ್ಣ ಇಲ್ಲತ್ ಹೇಳ್ದಿ.
ಹೌದೌದು.
ಅದ ಪುರಾಣದೊಳಗ ಒಂದು ಮಾತು ಹೇಳ್ಯಾರ,
ಏನಂತ ಹೇಳ್ಯಾರ ಕುರಾನ್ದಾಗ?
ಮಾಕಿ ಕದಮಕ್ಕೆ ನೀಚೆ ಜನ್ನತ್ ಹೇ, ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳಿ ಬರ್ದಾರ.
ಜನ್ನತ ಹೇ, ಹಾ ಬರ್ದಾರ್ಲ.
ಮತ್ ತಾಯಿ ಪಾದ ಕೆಳಗ ಸ್ವರ್ಗ ಇತ್ತಂದ್ರ ನೀವು ಮೂರು ಮಂದಿ ಯಾರ ಪಾದ ಕೆಳಗ ಬಂದ್ರಿ?
ಯಾರ್ ತಳಗ್ ಬಂದ್ರಿ ಇವ್ರ?
ಇಲ್ಲಿ ಮೇರಾ ನೀಚೆ,
ಹಾ
ಮೇರಾ ಪಾಂಕ ನೀಚೆ ತೇರಾ ಬಾಪ್, ಎದರ್ ನೀಚೆ ಮಾಕಿ ಕದಮಕಿ ನೀಚೆ ತೇರಾ ಬಾಪ್ ಅಂತ ಹೇಳತ್ತೀನಿ ಅವ್ರಿಗೆ.
ಹೌದೌದ. ಹಾ ಹೌದೌದು.
ತಮ್ಮ ಬಾಳ ಬಿರಿಯಾದಿ ಹಿಂದಾಗಡೆ ಯಾವಾರ ಕೇಳಬಾರ್ದು ಕೇಳತ್ತೀವಂದ್ರ ಅದಕ್ಕೆ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ದೊಡ್ಡವ್, ನಾ ಹೆಚ್ಚಿನವ ಅಂತ ಹೇಳತ್ತಿ.
ಹಾ ಹಾ ಹ್ಞೂ ಹೇಳ್ತಾನು.
ಮನ್ ನೀ ಹೆಚ್ಚಿನ ಬಿದ್ದೆ ಅಂದ್ರ ಮಾ ಗಂಗಾನ ತಲೆಯಾಗ ಇಟ್ಕೊಳ್ದೇನು ಕೊಳೆಂ ಬಿದ್ದಿತ್, ನೀ ದೊಡ್ಡವಿದ್ಯಲ್ಲ, ಕಾಲು ತೆಳಗಿಟ್ಕೋಬೇಕಲ್ಲ.
ಏನಾಗ್ತದ? ಹಾ ದೊಡ್ಡವಿದ್ದಿಲ್ಲ ನೀನು.
ಏ ಗಂಗಾ, ನನಗ ನೀ ಸಣ್ಣಕ್ಕಿದ್ಯಾ ಬಾ, ನನ್ನ ಕಾಲು ತೆಳಗ ನಿಂದ್ರ ತೆಳಗಿಟ್ಕೋಬೇಕು, ನೆತ್ತಿಯಾಗ ಯಾಕೆ ಇಟ್ಕೊಂಡಿ?
ಹಾ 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 ಯಾಕೆ ಇಟ್ಕೊಂಡಿನಿ ಎತ್ಯಾಗ?
ನಿಮ್ಮ ಅಪ್ಪ ಅಂದ್ರ ನಿಮ್ಮ ಅಪ್ಪನ ಕಬ್ರ ಹಿಡುದಿಲ್ಲ, ನೆತ್ತಿ ಮ್ಯಾಗ ಕಾಲು ಕೊಟ್ಟ ಕೂತಾನೆ ಹಗಲ ರಾತ್ರಿ ಕೂಡಿ.
ಹೌದೌದು.
ನೀ ಯಾವ ಗಿಡದ ತಪ್ಪಲು ನಿನ್ನಾದ್ರ ಮಣ್ಣ ಕೊಡ್ತಾನ.
ಹಾ ಹಾ ಏನಾಗ್ಯದ?
ಮತ್ತ ಮೇಲಾಗಿ ಮಾಸ್ತರ್ ಹೇಳತ್ಯಾನ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ, ನಾ ದೊಡ್ಡವ,
ಹಾ ಅಪ್ಪ ನಾ ಮಾಡ್ಯಾನಿ ಅಲ್ಲ.
ಎಲ್ಲ ಅಪ್ಪ ಮಾಡ್ಯಾನ.
ಏನ್ ಮಾಡ್ಯಾನ ಅಪ್ಪ?
ಮತ್ ಸೀರೆ ಕೊಟ್ಟನತ್ತ ನೋಡ್ರಿ ನನಗ,
ಹ್ಞೂ ಹೇಳತಾನು.
ಸೀರೆ ಕೊಟ್ಟ ಸುದ್ದಿನ ಬೇರೆ ಐತಿ ಅದ.
ಹೆಂಗೈತ್ರದ?
ಕೃಷ್ಣ ಸೀರೆ ಕೊಟ್ಟನ, ಯಾವ ದುರ್ಗವ್ವ ದ್ಯಾಮವ್ವ ಕಂಟ್ಯಾಗಿನ ಕರಿಯವ್ ಬಂದ ದ್ರೌಪದಾಗ ಸೀರೆ ಕೊಡ್ಬೇಕಾಗಿತ್ತಲ್ಲ.
ಹ್ಞೂ ಎಲ್ಲಿ ಶೇಂಗಾ ಹರಿಲಕ್ ಹೋಗಿದ್ರ ನಾತ್ ಕೇಳ್ತಾನ.
ಮತ್ತ ದುರ್ವಾಸ ಋಷಿ ಜಳಕ ಮಾಡ್ಲಕ್ ಕೂತಿದ್ಲ ನೀರಾಗ, ಇವ್ರ ಏನ್ ಶೇಂಗಾ ಹರಿಲಕ ಹೋಗಿದ್ರ ಮೂರು ಮಂದಿ?
ಹ್ಞೂ ಇವ್ರು ಎಲ್ಲಿ ಹೋಗಿದ್ರ?
ಮತ್ ನೀವ್ಯಾಕ ಕೊಡ್ಲಿಲ್ಲ? ಮೂರು ಮಂದಿ ಹೋಗಿ ಧೋತ್ರ ಕೊಡ್ಬೇಕಾಗಿತ್ತಲ್ಲ ಅವಂಗ.
ಕೊಡ್ಬೇಕಲ್ಲ ದೋತ್ರ.
ಮೈ ಮೇಲೆ ಒಂದ ಬಟ್ ಅರಿ ಬಿದ್ದಿದ್ದಿಲ್ಲ, ದಿಗಂಬ್ರೆ ಕೂತಿತ್ತಿದ ನೀರಾಗ.
ನೀರಾಗ
ನಾ ಯಾವಾಗ ಅರಿಬಿ ಕೊಟ್ಟನ, ಯಾವಾಗ ಫಡ್ಕಿ ಸುತ್ತಕೊಂಡು ಮ್ಯಾಲ ಬಂದ ನೀವ.
ಶರ್ಗ ಹರಿದ ಕೊಟ್ಟಾಗ ಅವಾಗ ಬಂದದಿ ನೀನು.
ಮತ್ ಜರ್ ಕರ್ತ ಸುಮ್ಮಕಿ ನಮ್ಮ ದ್ರೌಪದ ಸೀರೆ ಕೊಟ್ಟಾಳಕಿ, ಜರ್ ಕರ್ತಕಿ ಸೀರೆ ಕೊಟ್ಟಿರ್ಲಿಕ್ಕಂದ್ರ ಮಾಸ್ತರ್ ಹೊಳ್ಯಾಗ ಮೀನು ಬಾಳ ದಮ್ಮು ಇದ್ದು ರೀ.
ಹಾ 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 ಏನ್ ಮಾಡ್ತಿದ್ದ? ಹಂಗ್ಯಾಕ್ರಿ?
ಯಾಕಂದ್ರ ಹೊಳ್ಯಾಗ ಮೀನು ದಮ್ಮು ಇದ್ದು ಏನ್ ಮಾಡ್ತಿದ್ದು ಜರ್ಕರ್ ನಾ ಸೀರೆ ಕೊಟ್ಟಿರ್ಲಿಕ್ಕ ಹೊಳ ಎಲ್ಲ ತಿಂದು ಎಲಿವ್ನ ಹಂದ್ರ ಆಟ ಕಳಿಸ್ತಿದ್ದು ಹೊರಗ.
ಹಾ ಹಾ ಏನ್ ಮಾಡ್ತಿದ್ದು?
ಅವನ ತಿಳ್ಕೊಂಡು ಹೊರಗೆ ಬರ್ಬೇಕಲ್ಲ.
ಅವ ಬರ್ತಾನ, ಎದ್ದು ಬಂದ್ರ ಅವ್ರು ಹೋಗ್ತಿತ್ತು ಅವಂದು.
ಹ್ಞೂ, ಅಪ್ಪ ದೊಡ್ಡ ಮತ್ತ ಇವ್ ಹೇಳ್ತಾನು.
ಇವಂದ್ ಯಾನ್ ಕೇಳ್ತೀರಿ?
ಹಾ ಹಾ
ಸುಮ್ಮ ಯಾರೇ ಚೌ ಅನ್ನಂಟ್ಲೆ ವಾವ್ ಅನ್ಕೋತ ನಡ್ದಾನ್ರಿ ಇವ. ಎಲ್ಲಿ ಅಪ್ಪ ದೊಡ್ಡವ?
ಹಾ ಹಾ
ತಮ್ಮ ನೀನು ಮೊದಲು ಅಪ್ಪ ಅಲ್ಲ.
ಅಪ್ಪ ಅಲ್ಲ.
ಯಾವಾಗ ಅಪ್ಪ?
ಯಾವಾಗ ನೀವು ಅಪ್ಪ?
ನಾ ಬಂದ ಮ್ಯಾಲ ಗಂಡ, ಆಮ್ಯಾಲ ಅಪ್ಪ, ಮುತ್ಯ, ಕಾಕ, ಬಾಬಾ, ಹೊಯ್ ನೈ ಸಗಳ ಪುಡ ಚಾಲು ಚಾಲ ಹಿಂದಕ.
ಹೌದೌದು. ಹಾ ಹಾ
ಹಾ ಹಾ ಅಪ್ಪನೂ ಇಲ್ಲ, ಅಪ್ಪ ಅಂದ್ರು ಗಪ್ಪ ದಗದ ನಡಿಲಿ.
ಗಪ್ಪ. ಹಾ.
ನಾಲ್ಕ ಯುಗದಾಗಿಲ್ಲ ಹೆಣ್ಣ ಇಚ್ಚಿ ಕಡೆ ಹುಟ್ಟ್ಯಾಳ. ಏ ಯಾವ ಋಷಿ ಬರದು ಎಂತ ಆಡ್ಬಿಟ್ಟ ಪುರಾಣ. ಸರ್ವ ದೇವ್ರೆಲ್ಲ ಶಕ್ತಿಯಿಂದ ಆಗ್ಯಾರ ಉತ್ಪನ್ನ. ಲಕ್ಷ್ಮೀ ಜಲರಿ ಒಳಗ ಲಿಂಗ ಮೂಡುದ ಏನ ಅಲ್ಲಿ ಏನ ಕಾರಣ?
ಕಾರಣ
ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲಿ?
ಎಲ್ಲವನು ಗಂಡನೇನ
ಏ ಬಟ್ಟ ಮಾಡಿ ತೋರಿಸ ಹುಡುಗ ಗಂಡೇನ ಸುಳ್ಳ ಜ್ಞಾನ ಇಲ್ಲದೆ ಸ್ವಾಮಿನಂತೆ ಬಗಳೆ.
ಗಂಡಿನ ಕೋಣ ಬಲವೇನ ಹಾಗೆ ಆಗ ಆಗ ಹಾಗೆ ಹಾಗೆ.
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ ಹೊಟ್ಟ ಹೋದ.
ಏನಾತ?
ಏ ಸತ್ವ ತಗೋಬೇಕಂದ್ರ ನನ್ನ ಅನುಸೂಯನ ಅವರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿನ. ಕೂಸ ಮಾಡಿ ಅರ್ಸಲ ದೇವರ ಸತ್ವ ಉಳಿತ ಇವ್ರದ ಉಳಿತ ಅಲ್ಲೇನ.
ಉಳಿತಾನೇನ?
ಏ ಹಿಂದಾದ್ರೂ ಯಾವ ದೇವರ ರೀತಿಯಲ್ಲಿ ನಡ ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು ಬಿಟ್ಟಿಲ್ಲ. ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು ಬಿಟ್ಟಿಲ್ಲೋ ಬೇಡ. ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೋಸ. ಒಂದ್ ಮಾತು ಹೇಳ್ರಿ, ನಿನ್ನೆ ಹಿಡ್ಕೊಂಡ ವಾದ ಮಾಡ್ಕೋತ ಬಂದಿಂದ ಮುಂಜಾನೆ ಹಿಡ್ಕೊಂಡ್ರೆ ವಾದ ಮಾಡಿದ ಏನಂತ ಹೇಳಿ?
ಏನತ? ಏನತ?
ಜೀವಾತ್ಮ ಅಂದ್ರ ಗಂಡ, ಶರೀರ ಅಂದ್ರ ಹೆಣ್ಣ.
ಹಾ ಹಾ
ಒಟ್ಟ ಶರೀರ ನನಗ ಸಂಬಂಧ ಇಲ್ಲ, ನನ್ನ ಜೀವಾತ್ಮ ಗಂಡ ಅಂದದಿ.
ಹೌದೌದು ಅಂದನ್ರಿ.
ಈಗ ಬಂದು ಅದಾಗಿರ್ಬೇಕ, ಹಂಗ ನಡಿಬೇಕ, ಮಾತ ಮಾತಾಗೆ ಉಳಿಬೇಕ.
ಹಂಗ ನಡಿಬೇಕು. ಹಾ ಹಾ ಹೆಂಗ್ರಿ?
ಹೆಂಗ? ಜೀವಾತ್ಮ ಅಂದ್ರ ಗಂಡ, ಶರೀರ ಅಂದ್ರ ಹೆಣ್ಣ.
ಹೆಣ್ಣ.
ಮಾ ಅದ್ಯಾಕಾದಿತ್ರಿ ನಾ ಅತ್ರಿ ಋಷಿ ಪಾದ ತೊಳೆದ ನೀರು ಹೊಡೆದಾಡ್ರಿ, ಅದಕ್ಕ ಕೂಸುಗಳು ಆಗ್ಯಾವ ಅಂದಿ.
ಆ ಏನಾಗ್ತದ?
ಲತ್ತಿ ತಿಂದೆ.
ಯಾಕಂದ್ರ ಅತ್ರಿ ಋಷಿ ಶರೀರನು ಒಂದ್ ಹೆಣ್ಣ, ಅದು ಶರೀರ ಒಂದ್ ಹೆಣ್ಣ, ನೀರು ಹೊಡೆದಕಿನೂ ಒಂದ್ ಹೆಣ್ಣ, ನೀರ್ ಆದಕಿನೂ ಒಂದ್ ಹೆಣ್ಣ.
ಹಾ ಹಾ ಪಾದು ಹೆಣ್ಣ, ಹೌದೌದು ಹೆಣ್ಣ.
ಮ ಇದ್ರೊಳಗ ನಿನ್ನ ಪಾಲು ಏನೈತಿ?
ಎಲ್ಲೈತಿ ನಿಮ್ಮ ಅಪ್ಪನ ಪಾಲ?
ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸಾದ್ರು ಮಂತ್ರದಿಂದ ಹುಟ್ಟಿಸ್ಯಾಳ ಮುಂದ ದತ್ತಾತ್ರಿನ.
ದತ್ತಾತ್ರೇಯನ.
ಮೂರ ತೆಲಿಯಾಗುದು ದತ್ತಾತ್ರಿಗೆ ಏನು ಕಾರಣ?
ಏನ ಕಾರಣ?
ಹಿಂಗ ಶತಕೋಟಿ ಬರೆದ ಇಟ್ಟರು ರಾಮಾಯಣ.
ಹೌದೌದು
ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಡಿತಿದ್ದ, ನಿತ್ಯ ಊಟ ಮಾಡುತ್ತಿದ್ದ ಕರ್ಮ ಭೋಜನ ಬಬ್ರುವಾನ ಯಾಕ ಹೊಡೆದ ತನ್ನ ಕಾಸ ತಂದಿನ.
ಹೌದೌದು. ಏನಾತು? ಬಬ್ರುವಾನ ಯಾಕ ಹೊಡೆದ ತನ್ನ ಕಾಸು ತಂದಿನ?
ಸ್ವತಃ ಮಗ ಕೂತ ಅಪ್ಪನ ಹೊಡಿಬೇಕಾದ್ರ ಅಂತದೇನು ಮಾಡಿದ್ದ ಅಪ್ಪ?
ಏನು ಮಾಡಿದ್ದ?
ಮ ಮಗ ಕೂತ ಅಪ್ಪನ ಹೊಡಿತಾನಂದ್ರ ಮತ್ತ ಅಪ್ಪ ಏನ್ರಿ ಜರ ತಪ್ಪು ಮಾಡಿರ್ಬೇಕಲ್ಲ.
ಏ ಮಾಡಿರ್ಬೇಕಲ್ಲ.
ಏನು ತಪ್ಪು ಮಾಡಿದಿ ಮಗನ ಕೈಯಾಗ ಹೊಡ್ಸ್ಕೊಲಕ ಬಂದ ಮುಂದಿನ ಸಂದಿಗೆ ಬಿಡುಗಡೆ ಮಾಡ.
ಶಾನೆ ಅದಾನ ಹೇಳ್ತಾನ.
ಮತ್ತೊಂದು ಮಾತು ಹೇಳೇನ್ರಿ, ಇಲ್ಲಿ ಅಜಾ ಕೊಡ್ತಾರಲ್ರಿ ದರ್ಗಾದೊಳಗ, ಅಲ್ಲಾ ಹೂ ಅಕ್ಬರ್ ಅಂತ ಹೇಳಿ ಕೊಡ್ತಾರತ್ರಿ ಅವ್ರ.
ಏನತ? ಹಾ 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 ಅದ ಕೊಡ್ತಾರಲ್ಲ. ಹೌದೌದು.
ಅಲ್ಲಾ ಹೂ ಅಕ್ಬರ್ ಅಂತ ಹೇಳಿ ಅವ್ರ ಅಜಾ ಕೊಟ್ರಂದ್ರ ಗಂಡ ನಾಯಿ ಒದರ್ತೈತಿ ಇಲ್ಲಿ ಓ ಅಂತ ಹೇಳಿ.
ಹ್ಞೂ ಹೇಳ್ತಾನ, ಗಂಡ ನಾಯಿನ ಮಾತಾಡ್ತತಿ ಅಂತ ಹೇಳ್ತಾನು.
ಆ ನಸಿಕಿನ್ಯಾಗ ಡೋಗಿ ನೋಡ್ಲಕ್ ಹೋಗ್ತೀರ, ಗಂಡ ಐತೋ ಹೆಣ್ಣು ಐತೋ ಅಂತ ಹೇಳಿ.
ಅದನ್ನ ಡೊಗ್ಗಿ ನೋಡ್ಲಕ್ ಹೋತಾರ್ತ ಕೇಳ್ತೀರ?
ಹ್ಞೂ, ಆ ಗಂಡ ಐತಿ ಹೆಣ್ಣು ಐತಿ ನಿನಗೇನೋ ಗೊತ್ತ?
ಹಾ ಬೇಕಲ್ಲ.
ನಿನಗೆ ಎಷ್ಟು ಜಾಗನ್ಯಾಗ ತೋರಿಸಿ ಕೊಡ್ಲಿ, ಗಂಡ ಒದರೈತಿ ಅಂತ ನೀ ಹೇಳ್ತಿ.
ಹಾ ಹಾ
ಆದ್ರ ಹೆಣ್ಣು ಗಂಡು ಕೂಡೆ ಒದರಿದ್ದು ಅಂದ್ರೆ ಏನು ಕೊಡ್ತಿ ಮುಂದಿನ ಸಂದಿಗೆ?
ಯಾ
ಅವನೇನ ಅವನ ಪಾವನ್ ನೋಡಕ್ಕೆ ಅವನ ದೋತ್ರ ಕಳಿಸ್ಲಿಕ್ಕೆ ಅವನ ನೀ ಸುಮ್ ಕುಂಡ್ರಿ ನೀವು ಒಟ್ಟು ಒಟ್ಟು ನೀವು ಸುಮ್ ಕುಂಡ್ರದಾಗದ ನಿಮ್ಮದ ಅವ್ರನ್ನ ಮೂರು ಮಂದಿನ ಮೇಟಿಗೆ ಹಚ್ಚೋದಾಗದ ನಂದ.
ಹಾ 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 ಏನಂತ ಹೇಳ್ತಾನು?
ನೀವು ದನಿಗೆ ಮಾಡಬೇಡ್ರಿ ಒಟ್ಟ. ಏನಂತ ಹೇಳ್ಯಾನ್ರಿ? ಪ್ರಥಮದೊಳಗ ಮಣ್ಣು ಹೋದ ಮಣ್ಣಿನಿಂದ ಗೊಂಬೆ ತಯಾರು ಮಾಡಿಟ್ಟಿದ್ದ ನನ್ನ ಪರಮಾತ್ಮ ಸೃಷ್ಟಿ ಮಾಡ್ಯಾನ.
ಹೌದೌದು.
ನಾಚಿಕೆ ಬರಂಗಿಲ್ಲ ಮೂರು ಮಂದಿಗೆ.
ಯಾಕ?
ಮಣ್ಣು ಹೋದ ನೀ ಮಣ್ಣು ಹೋದ ಗೊಂಬೆ ಮಾಡಿನಿ ಅಂತ ಹೇಳ್ತಿ.
ಹಾ ಹೇಳ್ತಾನ.
ಏ ಅಪ್ಪ ದೊಡ್ಡ ಇದ್ರ ನನ್ನ ಮಣ್ಣು ಒಯ್ಲಕ್ಕ ನನ್ನ ಕಡೆ ಬರೋದೇನು ಕೊಂಬಿದ್ದಿತ್ತ?
ಏನ್ ಘೋಳೆ ಬಿದ್ದಿತ್ತು ನಿನಗ?
ಏ ನನಗ ಮಣ್ಣು ಬೇಡ, ನಾ ಹಂಗ ಮಾಡ್ತಾನಂತ ಮಾಡ್ಬೇಕು.
ಏ ಮಾಡ್ಬೇಕಲ್ಲ ಹಂಗ.
ಸ್ವತಃ ನನ್ನ ಕಡೆ ಓಡಿ ಬಂದದಿ ಶರಣಾಗಿ
ಏನ್ ಮಾಡ್ಯಾನ?
ಹಿಂಗ ಸಲಾ ಮಾಡ್ಕೋತ, ತಾಯಿ ಬರೇ ಒಂದ್ ಹಿಡಿ ಮಣ್ಣು ಕೊಡು ನನ್ನ ಕೈಯಾಗ, ಸೃಷ್ಟಿ ಮಾಡ್ತಾನಂದಿ.
ಹಾ ಹಾ ಹೌದೌದು. ಅವಾಗ
ಅವಾಗ ಒಂದು ವಚನ ತಗೊಂಡಾಳಕಿ, ಹಂಗ ಬಿಟ್ಟು ಕೊಟ್ಟಿಲ್ಲ ನಿನಗ ಮಣ್ಣ.
ಏನಂತ ವಚನ ತಗೊಂಡಾಳು?
ಆಕೆ ಅಂದಳು, ಹಲ್ಲೋ ಪರಮಾತ್ಮ, ಇದು ಅಡವಿ ಸಮತಾಳ ಐತಿ, ಕೆದರಿ ಕೊಟ್ಟನೆ ಅಂದ್ರ ಗಾರಿ ಬೀಳ್ತತಿ, ಗಾರಿ ಯಾರು ಬರಿ ಮಾಡವ್ರ ಇಲ್ಲಿ ಬಂದಿದನ?
ಹಾ ಹಾ ಸಾವಂತಾಳದ. ಹೌದೌದ್ರಿ. ಅವಾಗ
ಕೆದರಿ ಅಂದ್ರ ಗಾರಿ ಬೀಳ್ತತಿ, ಗಾರಿ ಯಾರ ಬರಿ ಮಾಡೋರು?
ಹಾ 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 ಹಾ
ಈಗ ನೀನಾಗೆ ಹೆಂಗ ಮಣ್ಣು ಒಯ್ಲಕ್ ಬಂದಿಲ್ಲ ನನ್ನ ತನಕ, ಹಂಗ ನೀನಾಗೆ ನನ್ನ ಮಣ್ಣು ತಂದು ನನಗ್ ಕೊಡ್ತನ, ನಂಗ ನನಗ್ ವಚನ ಕೊಟ್ರ ಮಾತ್ರ ಮಣ್ಣು ಕೊಡ್ತನ,
ಹೌದೌದು. ಅವಾಗ ಏನಾತ್ರಿ?
ಇರ್ಲಿಕ್ಕ ಕೊಡಂಗಿಲ್ಲ ಅಂದಳು.
ಹಾ ಹಾ
ಸ್ವತಃ ಇವ್ರ ಅಪ್ಪ ಕೂತ್ಕೊಂಡ ವಚನ ಕೊಟ್ಟನಕಿ ಕೈಯಾಗ, ನಾನಾಗೆ ಹೆಂಗ ಮಣ್ಣು ಓದನಿಲ್ಲ ಹಂಗ ನಾನಾಗೆ ನಿನ್ನ ಮಣ್ಣು ತಂದ ನಿನ್ನ ಕೊಡ್ತನ ತಿಳಾಕಿ ವಚನ ಕೊಟ್ಟಾಗ ಮಣ್ಣು ಕೊಟ್ಟಾಳಕಿ.
ಏನತ ಹಂಗ ಹೌದೌದು.
ನನ್ನ ಮಣ್ಣು ತಗೊಂಡು ಹೋದ ಮೇಲೆ ಗೊಂಬೆ ತಯಾರಾಗ್ತಿದ್ವು ಅಂದ್ರ ಅದು ನಿನ್ನ ಪಾಲಲ್ಲ,
ಅಲ್ಲ ಅಲ್ಲ ನಿನ್ನ ಪಾಲ ಅಲ್ಲಿ ಹೆಂಗ ಬರ್ತದ?
ಅದು ನನ್ನ ಪಾಲ.
ಹೌದೌದ್ರಿ.
ಮಣ್ಣಂದ್ರ ಹೆಣ್ಣೈತಿ, ಮಣ್ಣಂದ್ರ ಹೆಣ್ಣು ಐತಿಪ್ಪ ಅಂತಂದ್ರ ಮಣ್ಣು ಹೋದ ಮೇಲೆ ಗೊಂಬೆ ತಯಾರಾಗ್ಯವ ಅಂದ್ರ ಅದ್ ನಿನ್ನ ಪಾಲಲ್ಲ.
ಏನೈತಿ ಅಲ್ಲ ಅಲ್ಲ.
ಹೌದಪ್ಪ, ನೀ ದೊಡ್ಡವ ಇದ್ದೆ ಅಂದ್ರ ನನ್ನ ಮಣ್ಣು ಬಿಟ್ಟು ಕೆಲಸ ಮಾಡೋದಿತ್ತು.
ಹೌದೌದು.
ಅಂದ್ರ ನೀ ದೊಡ್ಡವ.
ದೊಡ್ಡವ.
ನನ್ನ ಮಣ್ಣು ಹೋದ ಗೊಂಬೆ ಮಾಡೀನಿ, ಹಿಂದಾಗಡೆ ನಾಯಿ ಬತ್ರಿ, ಮತ್ತ ಎಲ್ಲಾ ಗಂಡ ನಾಯಿನ ಮಾಡ್ತಾವತ್ರಿ ದಗದ,
ಹಾ ಹಾ. ಹಾ. ಹ್ಞೂ, ಎಲ್ಲ ಗಂಡ ನಾಯಿನ ಮಾಡ್ತಾವಂತ ಹೇಳ್ತಾನ.
ಹೆಣ್ಣು ನಾಯಿ ಒಟ್ಟ ಮಾಡಂಗಿಲ್ಲತ್ರಿ.
ಇದು ಹೆಣ್ಣು ನಾಯಿ ಏನು ಮಾಡಂಗಿಲ್ಲ ಅಂತ ಹೇಳ್ತಾನು.
ಇದು ಹೆಣ್ಣು ಅವ್ ಗಿಲಿಗಿಚ ಹೇಳ್ತಾನ ನೋಡ್ರಿ, ಹಿಂದ ಸೂರ್ ಬಡಿಯವ ಸುಂಟಿ ಬೇರ.
ಸೂರ್ ಹಾ ಹೇಳತಾನು.
ಏ ಇದು ಹೆಣ್ಣು ನಾಯಿ ಅಲ್ಲೇ ಕುಯ್ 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 ಮಾಡ್ತತಿ, ಒಟ್ಟ ಹೆಣ್ಣ ಏನೋ ದಗದಕ್ಕೆ ಉಪಯೋಗ ಇಲ್ಲತ್ರಿ, ಒಟ್ಟ ಗಂಡು ನಾಯಿನ ಬಾಳ ಚಲೋ ಆತು.
ಹಾ ಹಾ. ಹಾ ಹೇಳತಾನು.
ತಮ್ಮ ನಿನಗೊಂದು ಉದಾಹರಣೆ ಕೊಡ್ತೀನಿ ಕೇಳು.
ಹೆಂಗ?
ಗಂಡ ನಾಯಿ ಹೆಣ್ಣಾಯಿ ಬದಲ ಹೇಳ್ತಾನೆ ನಿನಗೆ, ಯಾಕಂದ್ರೆ ಕೇಳಿದೆ ಅಂದ್ರೆ ಹೇಳ್ಬೇಕಾಗೈತಿ.
ಹಾ ಹಾ.
ಬ್ಯಾಟಿ ಆಡ್ಬೇಕಂತ ಹೇಳಿ ಒಂದು ಹೆಣ್ಣ ಒಂದು ಗಂಡ ನಾಯಿ ಎರಡು ನಾಯಿ ಸಾಕಿರ್ತಾರ.
ಸಾಕಿರ್ತಾರಲೇ.
ಒಂದ್ ಹೆಣ್ಣ ನಾಯಿ ಒಂದು ಗಂಡ ನಾಯಿ ಎರಡು ಕೂಡ ಸಾಕಿದ್ರು.
ಹೌದೌದು.
ಎರಡು ನಾಯಿ ಹೋದ ಅಡವ್ಯಾಗ ಹೋದ ಮಲಾಯಿ ಬಿಸಿಬಿಟ್ರು.
ಹಾ ಏನಾತ ಅವಾಗ?
ಅಡವ್ಯಾಗ ಹೋದ ಮಲಾಯಿ ಬಿಸಿದಾಗ ಆತ ಹೆಣ್ಣು ಗಂಡು ನಾಯಿ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿ ಬಿಟ್ಟ ಮಲ ಹಿಡಿಲಕ್ಕ ಎರಡು ನಾಯಿ ಕೊಳ್ಳಾಗಿನ ಬಟ್ ಪಟ್ಟ ಬಿಚ್ಚಿ ಬಿಟ್ರು.
ಅವಾಗ ಹಾ ಏನ್ ಮಾಡ್ತಾರ? ಹೌದೌದು. ಏನಾತ್ರಿ?
ಬರ ಹೋಗಿ ಬ್ಯಾಟಿ ಮಾಡಿದ ಹೆಣ್ಣು ನಾಯಿನ ಗಂಡ ನಾಯಿಗೆ ಆಗಿಲ್ರಿ ದಗದ.
ಹೆಣ್ಣು ನಾಯಿನ ಯಾಕ ಮಾಡ್ಲಿದ ಬ್ಯಾಟಿ?
ವಾಜ್ಯ ಆಗಿದ್ರಿ ಬಾರದಾನ.
ಇದು ಗಂಡ ನಾಯಿ.
ಇದು ಗಂಡ ನಾಯಿ. ಜಾಸ್ತಿ ಓಡ್ರಿ ಹಲಿಗೆ ಹೊಡಿತೀನಿ.
ಹಾ ಹಾ.
ಬಾಳ ಸೂಕ್ಷ್ಮ ಇದೆ ತಮ್ಮ, ಸುಮ್ಮ ಅಲ್ಲೇ ಇರ, ಬಾಳ ಮುಂದಕ್ಕೆ ಬರಬಾಡ ಕಾಲ್ ಕೆದರ್ಕೋತ.
ಹಾ ಹಾ. ಹೌದೌದು.
ಇವ್ ಮಾಡೋದಾಗದ್ ಹೆಂಗ ಆಗ್ಲಕತೈತಿ ಗೊತ್ತೇನ್ರಿ ಮಾಸ್ತರ್?
ಹೆಂಗ ಆಗ್ಲತ್ತದ? ಹಾ.
ನಮ್ಮ ಜೇವರ್ದಾರ್ ಇದೊಂದು ಹೊಸ ಪದ್ಧತಿ ತೆಗೆದನ್ನ ಕೇಳ್ರಿ ನೀವು. ಈಗ ಒಂದು ಅಡ್ವರ್ಟೈಸ್ ಬಂದತಿ ಮತ್ ಮಾಸ್ತರ.
ಹೆಂಗ? ಹಾ ಹಾ.
ಇವನಂತ ಒಂದ್ ದಗದ ಮಾಡಿದ್ರಿ.
ಏನ್ ಮಾಡಿದ್ದ?
ಇವ್ ನಾಯಿಗಳ ಒಳಗ ದನಗಳ ಒಳಗ ಕರಗಳೊಳಗ ಬಾಳ ಶಾನೆ ಅದಾನ್ರಿ ಇವ.
ಶಾನೆ ಅದಾನು.
ಇವನಂತ ಒಬ್ಬ ಒಂದ್ ನಾಲ್ಕು ದನಗಳು ಸಾಕಿದ್ದ.
ಏನಾತ ಅವಾಗ?
ನಾಲ್ಕು ದನಗಳು ಸಾಕಿದ್ದ.
ಏನ್ ಮಾಡಿದ?
ದನಗಳು ಸಾಕಿದ್ದ ಮಾಸ್ತರ ನಟ್ಟು ನಡು ಊರಾಗಿ ಇವನ ಮನಿ ಇತ್ತು.
ನಟ್ಟು ನಡಬಾರ್ಕ ಊರಾಗ ಮನಿ ಇತ್ತಿ ಒಂದ.
ದನಗಳು ಸಾಕಿದ್ದ, ದಿನನಿತ್ಯ ಅಡವಿಗೆ ತಗೊಂಡು ಹೋಗ್ತಿದ್ದ, ಮತ್ತ ಮನೆಗೆ ತರ್ತಿದ್ದ. ಇದು ದಿನನಿತ್ಯ ಇದು ಪಾ ನಂಬರ್ ಇತ್ತಾರ ಇದು ಹಿಂಗ.
ಹಾ ಹಾ ಏನಾತ ಅವಾಗ?
ದಿನನಿತ್ಯ ದನಗಳು ತಗೊಂಡು ಅಡವ್ಯಾಗ ಹೋಗ್ತಿದ್ದ. ಒಂದ್ ದಿವ್ಸ ಮುಂಜಾನೆ ದನಗಳು ಬಿಡಾಗ ತಡ ಆತು.
ಏನಾತು?
ದನಗಳು ಬಿಡ್ಬೇಕಾದ್ರ ತಡ ಆತು.
ಹಾ ಹಾ.
ನಟ್ಟು ನಡು ಊರಾಗ ಮನಿ ಇತ್ತು, ಆಜು ಬಾಜುಕಿನವ್ರೆಲ್ಲ ದನ ಬಿಟ್ಕೊಂಡು ಹೋಗಿದ್ರು.
ಹೋಗಿದ್ರು.
ಹೆಣ್ತಿ
ಏನತ್ತ ಹೆಂಡ್ತಿ?
ಅಲ್ರಿ, ದಿನನಿತ್ಯ ಲೌಕರ್ ದನಗಳು ಬಿಟ್ಕೊಂಡು ಹೋಗ್ತಿದ್ರಿ, ಹಿಂದ್ಯಾಕ ತಡ ಮಾಡಿರಿ, ಹಿಂದ್ಯಾಕ ಬಿಡ್ಲಿ, ಲೌಕರ್ ಲೌಕರ್ ಬಿಟ್ಕೊಂಡು ಹೋಗ್ರಿ ಅಂದಳು.
ಹಾ ಹಾ ಇವತ್ತ ಹೋಗ್ರಿ ಅಂದಾಗ ಅವಾಗ ಏನ್ ಮಾಡ್ತಾನು?
ಇವ ಎದ್ದ ಬರಬರ ಜಳಕ ಮಾಡಿದ, ಮ್ಯಾಲ ಒಂದು ಮುಂಡ ಹಾಕೊಂಡ, ತೆಳಗೊಂದ್ ದೋತ್ರ ಉಟ್ಕೊಂಡ, ದೋತ್ರ ಗಂಟು ಒಂದ್ ಹಾಕೊಂಡ, ಕಚ್ಚಿ ಒಂದ್ ಹಾಕೊಂಡ ದನಗಳು ಬಿಟ್ಕೊಂಡು ಹೋಗಿಬಿಟ್ಟ ಅಡವ್ಯಾಗ.
ಹಾ ಏನ್ ಮಾಡ್ದ? ಹೋದ ಅವಾಗ ಏನಾತ್ರಿ?
ಅಡವ್ಯಾಗ ಹೋದ ಹಂಗ ಬಾರ ಒಂದಾಗಿತ್ತು, ತುಂಬಿ ಐಲಕ್ಕಾಗಿತ್ರ ಅದ ದನಗಳ ಒಳಗ ಆಕಳು ಒಂದ
ಆಕಳು ಒಂದ್ ಏಲಾಕಾಗಿತ್ತು.
ತುಂಬಿ ಐಲಕ್ಕಾಗಿತ್ತು. ಆಕಳ ಅಡವ್ಯಾಗ ಹೋಗು ತಡ ಇಲ್ದ ಆಕಳ ಏಯ್ತು.
ಹಾ ಹಾ ಏನೈತದ ಆಕಳ?
ಆಕಳ ಐತ ಹೋರಿ ಕರನ.
ಹೋರಿಕರನ ಐತು.
ಇವ್ ಕಾಂಬೋಗಿ ಅವಂಗ ಬಾಳ ಹೌಸಾತ ಅದನ್ನ ನೋಡಿ.
ಮನಗಂಡ ಹೌಸಾದ.
ಐವತ್ ಸಾವಿರ ರೂಪಾಯಿಗೆ ಮಾಲಕಾಗೇನ ನನ್ನ ಮನ್ಯಾಗ ಹೋರಿ ಹುಟ್ಟೈತೈತಿದ್ದಿವ.
ಹಾ
ಆತು ಅಂದ ಹುಟ್ಟಿತ್ತು ಹೋರಿ, ಏನ ಹತ್ತು ಹಿಂದ ಹುಟ್ಟೈತಿ ಹೋರಿ ನನ್ನ ಮನ್ಯಾಗ, ಹತ್ತುಟ್ಲೆ ಮನಿಗ್ ಹೋಗ್ಬೇಕಂದಿವ.
ಹಾ ಹಾ ಏನ್ ಮಾಡ್ತಾನ?
ಹತ್ತುಟ್ಲೆ ಮನಿಗ್ ಹೋಗ್ಬೇಕಂತ ಹೇಳಿ ಆ ದನಗಳು ಹೊಡ್ಕೊಂಡ ಬರ್ತಿದ್ದ. ಆ ಹೋರಿ ಕರಕ ನಡೀ ತಾಕತ್ತಿದ್ದಿಲ್ಲ.
ಎದ್ದಿದ್ದಿಲ್ಲ.
ಇದನ್ನ ಹಿಂಗ ಅಳ್ಕೋತ ನಡಿಲಾಕತ್ತೈತಿ, ಇನ್ನು ಯಾವಾಗ ಹೋಗೋದು ಮನಿಗೆ ಅಂತ ಹೇಳಿ ಇದನ್ನ ನಡಿಗುಡಬಾರ್ದ ಅಂತ ಹೇಳಿ ಆ ಹೋರಿಕರ ತಗೊಂಡು ತನ್ನ ಬಗಲಾಗಿ ಹಿಡ್ಕೊಂಡ.
ಹಾ ಹಾ ಬಾಗಲಾಗ ಹಿಡ್ಕೊಂಡ
ಆ ಹೋರಿಕರ ಸುಮ್ಮ ಕೊಂಡಿರ್ಲಿಲ್ರಿ ಅದು.
ಏನ್ ಮಾಡ್ತಾನ ಹೋರಿಕರ?
ಹೋರಿಕರ ತಗೊಂಡ ಬಗಲಾಗಿ ಹಿಡ್ಕೊಂಡ ಹೋರಿಕರ ಒದ್ದಾಡ್ಲಕ್ ಚಾಲೂ ಮಾಡ್ತು.
ವಾದ್ಯ ಆಡ್ಲಾಕ ಐತಿ ಮನಗಂಡ.
ಒದ್ದಾಡಿ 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 ಕಾಂಬೋಗಿ ಸುರಾಪನ ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ರಿ.
ಹಾ ಹಾ ಇವಂಗು ಖಬರ ಇಲ್ಲ.
ಇವಂಗ ಖಬರ ಇಲ್ಲ.
ಹ್ಞೂ, ಇವೇನ್ ಮಾಡಿದ್ದ?
ಆ ದೋತ್ರ ಕಳೆದ್ರ ಕಳಿವತ್ತೆ ಕರೆ ಮುಂಜಾನೆ ಜಳಕ ಮಾಡಾಕ ಒಂದ್ ದಗದಾಗಿತ್ತು.
ಏನಾಗಿತ್ತು?
ಇವ ದನಗಳು ಬಿಡು ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದ್ರ ಒಳಗ ಸೊನ್ನೆ ಹಾಕೋದ ಮರ್ತಿದ್ರಿ ಇವ.
ಒಳಗ್ ಚಡ್ಡಿನ ಹಾಕಿಲ್ಲ ಇವ.
ಆತ ತಗೊಂಡ ಬಂದ ಹೋರಿಕರ ಬಾದ ಬಗಲಾಗ ಒದ್ದಾಡಿ ಒದ್ದಾಡ್ತಿತ್ತ, ದೋತ್ರ ಖಬರ್ ಇಲ್ಲ ತೆಳಗ.
ಏನಾತ ಅವಾಗ? ಹಾ ಹಾ ಖಬರ ಇಲ್ಲ.
ಹಂಗ ಬಂದ ಮುಂದ ಬಂದ ನಮ್ಮ ದೈವದವ್ರು ಹೆಂಗ್ ಕೋತಾರ ಹಿಂಗ ನಾಲ್ಕು ಮಂದಿ ಹಿರಿಯರು ಸುಮ್ಮ ಕೊಂಡಿರ್ಲಿಲ್ಲ.
ಹಾ, ಏನತ್ತಾರ ಹಿರಿಯರ?
ಇದು ಹುಡುಗ ದಿನನಿತ್ಯ ಲೌಕ ಚಂದಂಗೆ ಬರ್ತಿತ್ತು ಪೈ ಹಿಂದ್ಯಾನಾತಿದಕ್ಕ.
ಹಾ, ಇಂದೇನಾತು?
ಬಾಳ ದಿನನಿತ್ಯ ಮೈ ತುಂಬ ಅರಿಬಿ ಹಾಕೊಂಡು ಚಂದಂಗೆ ಬರ್ತಿತ್ತಿದ.
ಚಂದಾಗೆ ಬರ್ತಿದ್ದ ದಿನ.
ಇದಕ್ಕೆ ಯಾನಾತೋ ತಮ್ಮ ಅಂತ ಅಂದ ಯಾನಂದ್ರು, ಏ ತಮ್ಮ ಸುರೇಶ, ಇದು ಹಿಂಗ್ಯಾಕೋ,
ಏನತ್ತಾರ್ರಿ? ಹಾ ಹಾ ಅವಾಗ ಏನ್ ಹೇಳ್ತಾ ನೀವು ಸುರೇಶ?
ಇದು ನಾನು ಹೋರಿರಿ. ಇವೇನ್ ಹೇಳ್ತಿದ್ದ?
ಅವಾಗ ಏನ್ ಹೇಳ್ತಿದ್ದ ಮಾತ?
ಮತ್ತ ಮುಂದೆ ಬಂದ್ರು, ಮತ್ತ ಮಾ ಒಂದ್ ನಾಲ್ಕು ಮಂದಿ ಅಂದ್ರು, ಇವ್ ಹುಡುಗ ಯಾನ್ ತೆಲಿಗಿಲಿ ಕೆಡ್ತಾನ, ಬಾಗ್ಲಾಗ ಒಂದ್ ಹೋರಿ ಕರ ಇಟ್ಕೊಂಡು ಹಿಂಗ್ಯಾಕ್ ಬರಾಯ್ತಿ ಸಾಂಬಾರ ಆಗಿ.
ಏನಾತ ಮುಂದ? ಏನತ್ತಾರ್ರಿ? ಹಾ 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 ಅವಾಗ ಏನ್ ಹೇಳ್ತಾನೆ ಸುರೇಶ?
ಏ ತಮ್ಮ, ಇದು ಹಿಂಗ್ಯಾಕೋ? ಏ ಇದು ನಾನು ಹೋರಿ ರೀ.
ಹ್ಞೂ, ನಾನು ಹೋರಿ.
ಇದನ್ನ ಅನ್ಕೋತ ಬಾಂದಿವ. ಇವ್ ಬಗಲಾಗಿನ ಹೋರಿನ ನೋಡಿದ್ರೆ ಆ ಕಡೆ ಹೋರಿ ನೋಡೇ ಇಲ್ಲ ಇವ.
ಆ ಹೋರಿನ ನೋಡಿ ನೀವು.
ಈ ಬಗಲಾಗಿನ ಹೋರಿಗೆ ಆಟೋ ಲಕ್ಷ ಇತ್ತಿವ್ದ.
ಹೌದೌದು, ಏನಾತು?
ಆತ ನಟ ನಡು ಊರಾಗ ಮನಿ ಇತ್ತು. ಮನಿ ಮುಂದೆ ಬಂದ, ಮನ್ಯಾಗ ಒಂದು ಪದ್ಧತಿ ಇತ್ತು.
ಏನಿತ್ತು ಪದ್ಧತಿ ಮನ್ಯಾಗ?
ಗಂಡ ಬಂದ ತಕ್ಷಣ ಒಂದ ಚರಿಗೆ ನೀರು ತುಂಬಿ ಕೊಡು ಪದ್ಧತಿ ಇತ್ತು.
ಹೌದೌದ್ರಿ, ಏನಾತು
ಒಂದ ಚರಿಗೆ ನೀರು ತುಂಬಿ ಕೊಡ್ಬೇಕಂತೇಳಿ ಹೆಂಡತಿ ಬಂದಳ, ಕೈಯಾಗ ನೀರಿನ ಚರಿಗೆ ಹಿಡ್ಕೊಂಡ.
ಅವಾಗ?
ಮೊದಲಿನ ಅವತಾರ ನೋಡ್ಲಿಕ್ಕೆ ಕೈಯಾಗ ಚರಿಗೆ ಹಿಡ್ಕೊಂಡ.
ಹಾ, ಏನತ್ತ?
ಅಯ್ಯ ರೀ, ಇದು ಹಿಂಗ್ಯಾಕ್ರಿ?
ಇದು ಹಿಂಗ್ಯಾಕ್ರಿ ಅಂದಾಗ ಏನ್ ಹೇಳ್ತಾನ ಮಾತ?
ಏ ಇಂದ ಹುಟ್ಟೈತ್ ನೋಡ, ನಾನು ಹೋರಿ ಏಟ ನೇಟ್ ಐತೈತಿವ.
ಬಾ ನೇಟೈತಿ ಹೋರಿ.
ಅವಾಗ ಹೆಂಡತಿ ಅಂದಳು, ಏ ನನ್ನ ಹಾಟು ಕುಡ್ದದ್ದ, ಆ ಬಗಲನ್ ಹೋರಿಗೆ ಬೆಂಕಿ ಹಚ್ಚು ಮೊದಲ, ಇದನ್ ನೋಡ್ಕೋ.
ಏನತ್ತಾರ ಹೆಣ್ತಿ? ಯಾಕ? ಹಾ ಹಾ ನಿನ್ನ ಬಡ್ಡ್ಯಾಗಿನ ಹೋರಿ.
ಅವಾಗ ಏನ್ ಅನ್ಬೇಕಿವ?
ಹ್ಞೂ, ಏನತ್ತಾನ ಅವಾಗ ಇವ್ ಸುರೇಶ?
ಏ ಈಗ ಯಾರು ನೋಡಿಲ್ಲ, ಪಾಟ್ನ ಒಂದು ಪಡಿಕೆ ತಾ ಸುತ್ತಗೋತ ನಂದಿವ.
ಹ್ಞೂ ಅವಾಗ
ಊರಿ ಮಂದಿ ಎಲ್ಲ ದಂಡ ಹೊಡೆದ್ ಬಂದಾನ ಕಡೆ.
ಹಾ ಹಾ
ತಮ್ಮ ನಿನ್ನಾಗಲಾಗ ಕತ್ತಿ ಬಿದ್ದದ, ನಿನ್ನ ದಗದ ನಿನಗ ಗೊತ್ತಿಲ್ಲ ಸ್ವತಃ.
ಏನಿಲ್ಲ.
ಮತ್ತಿದ ಬಾಯಿ ತುಂಡಿ ಎಲ್ಲ ಪುರಾಣಕ್ಕೆ ಹೋಯ್ತಿದ ಅಷ್ಟ.
ಹಾ ಹಾ
ಒಂದಾನೊಂದು ಟೈಮ್ದೊಳಗ ನಿನ್ನ ಪರಮಾತ್ಮನ ಲಿಂಗ ಕಳಿಸಿ ಬಿದ್ದದ ಖರಿ ಅದ.
ಹೌದೌದು,
ಪರಮಾತ್ಮನ ಲಿಂಗ ಕಳಿಸಿ ಬಿದ್ದೈತಿ ಒಂದು ಜಾಗನ್ಯಾಗ.
ಬಿದ್ದದ.
ಅನಾಂಟ್ಲೇನ ಬಾರ ಜ್ಯೋತಿರ್ಲಿಂಗ ಆಗಿ ಮುಂದವ್ ನಾಮಾವಳಿ ಆಗ್ಯಾವ.
ಆಗ್ಯಾವ್ರಲೇ.
ಬಾರ ಜ್ಯೋತಿರ್ಲಿಂಗ ಆಗಬೇಕಾದ್ರ ನಿನ್ನ ಲಿಂಗ ಕಚ್ ಕಳಿಸಿ ಬಿದ್ದದ ಖರೆ ಐತಿ.
ಖರೆ ಐತಿ.
ಯಾವ ಜಾಗನ್ಯಾಗ ಬಿದ್ದತಿ ಮತ್ ಹೊಳ್ಳಿ ಯಾವಾಗ ಹಚ್ಕೊಂಡನ ಅದನ್ನ ಲಿಂಗ.
ಹಾ
ನಡಿಲಿ ಶಾಣೆ.